ಇವತ್ತು AIDSO ವಿದ್ಯಾರ್ಥಿ ಸಂಘಟನೆಯಿಂದ ಇಡೀ ಕರ್ನಾಟಕದಾದ್ಯಂತ ನಾವೊಂದು ವಿದ್ಯಾರ್ಥಿಗಳು ಮತ್ತು ಪೋಷಕರು ಹಾಗೆ ಎಲ್ಲ ಲೆಕ್ಚರ್ಸ್ಗಳು, ಪ್ರಿನ್ಸಿಪಾಲ್ಗಳಿಂದ ಒಂದು ಶಿಕ್ಷಣ ನೀತಿ ಬಗ್ಗೆ ಹೆಂಗಿರಬೇಕು ಅನ್ನೋದು ಒಂದು ಸರ್ವೇನ ಮಾಡಿ ಇವತ್ತು ನಾವು ಇಡೀ ಕರ್ನಾಟಕದಾದ್ಯಂತ ಬಿಡುಗಡೆ ಮಾಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಇಡೀ ಕರ್ನಾಟಕದಾದ್ಯಂತ 23,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಪೋಷಕರು ಇದರಲ್ಲಿ, ಈ ಒಂದು ಟೀಚರ್ಸ್ಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಾವು ರೀಚ್ ಆಗಿರೋದು ಒಂದು 10 ಯೂನಿವರ್ಸಿಟಿಗಳನ್ನು ರೀಚ್ ಆಗಿದ್ದೀವಿ, 82 ಡಿಗ್ರಿ ಕಾಲೇಜ್ಗಳನ್ನು ರೀಚ್ ಆಗಿದ್ದೀವಿ, ಹಾಗೆ 15ಕ್ಕಿಂತ ಹೆಚ್ಚು ಇಂಜಿನಿಯರಿಂಗ್ ಕಾಲೇಜು ಹಾಗೆ ಹಾಸ್ಟೆಲ್ಗಳನ್ನು ರೀಚ್ ಆಗಿದ್ದೀವಿ. ಸೊ ಇವತ್ತು ಇಷ್ಟು ಕಾಲೇಜ್ಗಳಲ್ಲಿ ಒಂದು ವಿದ್ಯಾರ್ಥಿಗಳ ಅಭಿಪ್ರಾಯ ಹೆಂಗಿದೆ ಅಂದರೆ, ಎಜುಕೇಷನ್ನು ಅಲ್ಟಿಮೇಟ್ಲಿ ಸರ್ಕಾರದ ಜವಾಬ್ದಾರಿ ಆಗಬೇಕು ಅನ್ನೋ ಒಂದು ವಿಷಯನೇ ಎತ್ತಿ ಹೇಳಿದ್ದಾರೆ. ಎಲ್ಲ ಒಂದು ವಿಚಾರದಲ್ಲೂ ಕೂಡ ಸರ್ಕಾರನೇ ಜವಾಬ್ದಾರಿ ತಗೊಂಡು ಆ ಒಂದು ಶಿಕ್ಷಣನ ನೀತಿಯನ್ನು, ಒಂದು ಜನಪರವಾದಂಥ ಶಿಕ್ಷಣ ನೀತಿ, ವಿದ್ಯಾರ್ಥಿಗಳ ಪರವಾದಂಥ ಶಿಕ್ಷಣ ನೀತಿನ ರೂಪಿಸಬೇಕು ಅನ್ನೋದು ಈ ಒಂದು ಅಭಿಪ್ರಾಯ ಸಂಗ್ರಹಣದಲ್ಲಿ ನಮಗೆ ತಿಳಿದು ಬಂದಿದೆ. ಸೊ ನಾವು ಇದನ್ನ ಇಟ್ಕೊಂಡು ಇವತ್ತು ಇಡೀ ರಾಜ್ಯದಾದ್ಯಂತ ಎಲ್ಲ ಒಂದು ಶಿಕ್ಷಣ ಇಲಾಖೆಗಳಿಗೆ ಮತ್ತು ನಮ್ಮ ಏನು ಹೊಸದಾಗಿ ಒಂದು ಶಿಕ್ಷಣ ಸಮಿತಿನ ರಚನೆ ಮಾಡಿದೆ ಸರ್ಕಾರ, ಈ ಒಂದು ಶಿಕ್ಷಣ ಸಮಿತಿಗೂ ಕೂಡ ನಮ್ಮ ಒಂದು ಅಭಿಪ್ರಾಯ ಸಂಗ್ರಹಣದ ಏನು ಸರ್ವೆ ಇದೆ ಅದನ್ನು ನಾವು ಇವತ್ತು ಕಳಿಸ್ತಾ ಇದ್ದೀವಿ.
ಇವತ್ತು AIDSO ವಿದ್ಯಾರ್ಥಿ ಸಂಘಟನೆಯಿಂದ ಇಡೀ ರಾಜ್ಯದಲ್ಲಿ ಏನು NEPನ ಸರ್ಕಾರ ವಾಪಸ್ ತಕ್ಕೊಂಡಿದ್ದಾರೆ, ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಶಿಕ್ಷಣ ನೀತಿ ತರ್ತೇವೆ ಅಂತೇಳಿ ಸರ್ಕಾರ ಇವತ್ತೇನು ಸಮಿತಿನ ರಚನೆ ಮಾಡಿಬಿಟ್ಟು ಎಲ್ಲರ ಅಭಿಪ್ರಾಯನ ಸಂಗ್ರಹ ಮಾಡ್ತಾ ಇದೆ. ಏನು ರಾಜ್ಯದ 4 ಕಂದಾಯ ಇಲಾಖೆಗಳಲ್ಲಿ ಅಥವಾ ಏನು ಜಿಲ್ಲೆಗಳಲ್ಲಿ ಯೂನಿವರ್ಸಿಟಿಯಲ್ಲಿ ಮೀಟಿಂಗ್ ಆದಾಗ ನಮ್ಮ AIDSO ಸಂಘಟನೆಯಿಂದ ನಾವೆಲ್ಲರೂ ಹೋಗಿ ನಮ್ಮ ಜನಪರ ಶಿಕ್ಷಣ ನೀತಿ ಅಂದರೆ ಯಾವ ಥರ ಇರಬೇಕಂತೇಳಿ ತಿಳಿಸಿದ್ವಿ. ಅದೇ ರೀತಿ ಈಗ ಅಭಿಪ್ರಾಯನೂ ಸಂಗ್ರಹ ಮಾಡಿ ಕೇಳಿದ್ದಾರೆ. ಅಭಿಪ್ರಾಯ ಸಂಗ್ರಹನೂ ಮಾಡಿಬಿಟ್ಟು ಇಡೀ ರಾಜ್ಯದಲ್ಲಿ 23,000ಕ್ಕೆ ಹೆಚ್ಚು ವಿದ್ಯಾರ್ಥಿಗಳು, ಪೋಷಕರು, ಲೆಕ್ಚರರ್ಸು, ಟೀಚರ್ಸು, ಪ್ರಿನ್ಸಿಪಲ್ಸು ಎಲ್ಲರೂ ಭಾಗವಹಿಸಿ ಒಂದು ಜನಪರ ಶಿಕ್ಷಣ ನೀತಿ ಅಂದರೆ ಯಾವ ಥರ ಇರ್ಬೇಕಂತೇಳಿ ಅಭಿಪ್ರಾಯನ ಕೊಟ್ಟಿದ್ದಾರೆ. ಮುಖ್ಯವಾಗಿ ಎಲ್ಲರ ಜನರ ಅಭಿಪ್ರಾಯ ಏನಂತಂದರೆ, ಇವತ್ತು ಶಿಕ್ಷಣದ ಸಂಪೂರ್ಣ ಜವಾಬ್ದಾರಿ ಸರ್ಕಾರ ವಹಿಸ್ಕೊಳ್ಬೇಕನ್ನೋದು. ಅದೇ ರೀತಿ ಇವತ್ತು 4 ವರ್ಷ ಪದವಿ ಅಧ್ಯಯನ ಏನು ತರ್ತಾ ಇದ್ದಾರೆ, NEPಯಲ್ಲಿ ಇತ್ತು, ಅದೇ ರೀತಿ SEPಯಲ್ಲಿ ಬರಬಾರ್ದು. ಸೊ 3 ಇಯರ್ಸ್ ಕೋರ್ಸ್ ಡಿಗ್ರಿನೇ ಇರಬೇಕನ್ನೋದು. ಈ ಥರ ಅದೇ ರೀತಿ ಮುಖ್ಯವಾಗಿ ಏನಂದರೆ ಶಿಕ್ಷಣದಲ್ಲಿ ವ್ಯಾಲ್ಯೂಸ್ ಬರಬೇಕು, ಮೌಲ್ಯಗಳು ಬರಬೇಕನ್ನೋ ನಿಟ್ಟಿನಲ್ಲಿ ಮಹಾನ್ ವ್ಯಕ್ತಿಗಳ ವಿಚಾರ ಟೆಕ್ಸ್ಟ್ ಬುಕ್ಗಳಲ್ಲಿ ಬರಬೇಕನ್ನೋದು ಅಭಿಪ್ರಾಯನ ಎಲ್ಲರೂ ತೋರಿಸ್ಕೊಟ್ಟಿದ್ದಾರೆ. ಆ ಒಂದು ಅಭಿಪ್ರಾಯನ ಸಮೀಕ್ಷೆನ ಅಭಿಪ್ರಾಯ ಸಂದರ್ಭಂಗೆ ಇವತ್ತು AIDSO ನಾವು ಸರ್ಕಾರದ ಏನು ಸಮೀಕ್ಷೆಯ ಮಾಡಿಬಿಟ್ಟು ಸಮಿತಿ ಇದೆ, ಆ ಸಮಿತಿಗೆ ಸಲ್ಲಿಸ್ತಾ ಇದ್ವಿ, ವರದಿ ಬಿಡುಗಡೆ ಮಾಡಿದ್ವಿ ಇವತ್ತು AIDSO. So ಇಲ್ಲಿ ಈ ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀವಿ.